ಈ ನಮ್ಮ ದೇಶದ ದುರಂತವೇ ಹೀಗೆ, ನ್ಯಾಯಾಲಯಗಳನ್ನ ಸಿನಿಮಾಗಳಲ್ಲಿ ನಾಟಕಗಳಲ್ಲಿ ಚಿತ್ರಿಸಿದ ರೀತಿ ತಪ್ಪು. ಎರಡನೇದು ಪೊಲೀಸು.
ಕಟಕಟೆಯಲ್ಲಿ ನಿಲ್ಲಿಸ್ತಾರೆ, BHAGAVATHGEETHEನ ತಂದು ಇಡ್ತಾರೆ, BHAGAVATHGEETHEನ ಮುಟ್ಟಿ ನೀನು ಪ್ರಮಾಣ ಮಾಡಿ ಸಾಕ್ಷಿ ಹೇಳು ಅಂತ. ಈ ಸೀನು ಇವತ್ತಿನ ಸಿನಿಮಾಗಳಲ್ಲೂ ಈ ಸೀನ್ ನೋಡ್ತಿದ್ದೀವಿ. ಆದರೆ ನನಗೊಂದು ಕುತೂಹಲ ಇದೆ ಸರ್, ಈ ಸಿ ನಿಜವಾಗ್ಲೂ BHAGAVATHGEETHEಯನ್ನು ಇಟ್ಟು ಸಾಕ್ಷಿ ಹೇಳಿಸ್ ಅಂತ ಹೇಳ್ತಾ ಇದ್ರಾ? ಆ ಪದ್ಧತಿ ಇತ್ತಾ? ಅದು ಯಾಕೆ ಕಾಲಕ್ರಮೇಣ ಅದು ತೆರೆಮರೆಗೆ ಸರಿತು ಅನ್ನೋದು ನನ್ನೊಂದು ಭಾರಿ ಕುತೂಹಲ, ತುಂಬ ದಿನಗಳ ಕಾಡ್ತಾ ಇದ್ದ ಪ್ರಶ್ನೆ ಇದು.
ನಾನು ಹೇಳುವುದಿಲ್ಲ ಸತ್ಯ, ಸತ್ಯವನ್ನಲ್ಲದೆ ಬೇರೇನೂ ಹೇಳುವುದಿಲ್ಲ.
ಈ ನಮ್ಮ ದೇಶದ ದುರಂತವೇ ಹೀಗೆ, ನ್ಯಾಯಾಲಯಗಳನ್ನ ಸಿನಿಮಾಗಳಲ್ಲಿ ನಾಟಕಗಳಲ್ಲಿ ಚಿತ್ರಿಸಿದ ರೀತಿ ತಪ್ಪು. ಎರಡನೇದು ಪೊಲೀಸು, ನಮಗೆ ರಕ್ಷಣೆಗೆ ಬೇಕಾಗಿರೋರು, ಅವರನ್ನು ಚಿತ್ರಿಸಿದ ವಿಚಾರಗಳು ತಪ್ಪು. ಧರ್ಮವನ್ನು ಅದು ವಿಶೇಷವಾಗಿ ಈ ದೇಶದ ಬಹುಜನರ ಧರ್ಮವನ್ನು ಕೀಳಾಗಿ ಕಂಡಿದ್ದು ಇನ್ನೂ ತಪ್ಪು. ಅದನ್ನು ಅವರು ಉನ್ನತೀಕರಿಸ್ತೀವಿ ಅಂತ ಹೋಗಿ ಇಲ್ಲದೇ ಇರೋ ಪ್ರಕ್ರಿಯೆಯನ್ನು ಜನರಿಗೆ ತೋರಿಸಿ ಅದರ ತಪ್ಪಭಿಪ್ರಾಯ ಹಾಕಿದ್ದು ಮತ್ತೊಂದು ತಪ್ಪು. ನನಗೆ ತಿಳಿದ ಮಟ್ಟಿಗೆ ನಮ್ಮ ತಂದೆಯವರು ಕೂಡ ಈಗ ಅವ್ರಿಗೆ ತೊಂಬತ್ತು ವರ್ಷ, ಎಂಬತ್ತೊಂಬತ್ತು ಮುಗೀತು, ಅವರೊಂದು ಅರವತ್ತು ವರ್ಷ ನ್ಯಾಯ ನ್ಯಾಯವಾದಿಗಳಾಗಿ ಕೆಲಸ ಮಾಡಿದ್ದರು. ನಾನೇ ಈಗ ಬರಬೇಡ ಅಂದಿದ್ದರಿಂದ ಅವ್ರು ಬಿಟ್ಟಿದ್ದಾರೆ. ಇನ್ನು ನಮ್ಮ ಈ ಒಂದು ಅನುಭವದ ಮಾತಿನಲ್ಲಿ ಹೇಳೋದಾದರೆ, ಈ BHAGAVATHGEETHE ಮೇಲಿಟ್ಟು ಪ್ರಮಾಣ ಮಾಡಿಸಿ ಅಂತಕ್ಕಂಥ ಪದ್ಧತಿ ಇರಲಿಲ್ಲ. ಇದನ್ನು ಮೊದಲವಾಗಿ ತಿಳ್ಕೋಬೇಕು. ಅದು ಯಾಕೆ ಅಂತ ಹೇಳಿದ್ರೆ, ಸಂವಿಧಾನದಲ್ಲಿ ಎಲ್ಲ ಧರ್ಮಗಳನ್ನು ಕೂಡ ನೀವು ಅಷ್ಟೇ ಒಂದು ಸಮಾನತೆ ದೃಷ್ಟಿಯಿಂದ ಇಟ್ಕೊಂಡು ನೋಡಬೇಕು, ಗೌರವಿಸಬೇಕು ಅಂತ ಹೇಳಿದರೆ ಅದರ ಬಗ್ಗೆ BHAGAVATHGEETHEಯಲ್ಲಿ ಕೃಷ್ಣನೇ ಹೇಳ್ತಾನೆ. ಹಾಗಾದರೆ ಏನಾಯಿತು ಅಂತಂದರೆ, ಯುಕ್ತ ಕಾನೂನಿನ ಪ್ರಕ್ರಿಯೆ ಅಂತ ಒಂದು ಬರುತ್ತೆ. ಅಂದರೆ ರೈಟ್ ಜಸ್ಟಿಸ್ ಡಿಸ್ಪೆನ್ಸೇಷನ್ ಸಿಸ್ಟಮ್ ಅಂತ. ಇದೊಂದು ಕಾನೂನಿನ ಕ್ಲಿಷ್ಟವಾಗಿರ್ತಕ್ಕಂಥ ವಿಚಾರ. ಇದರದೊಂದು ಬಂತು ಪ್ರಶ್ನೆ ಸುಪ್ರೀಂ ಕೋರ್ಟ್ ಮುಂದೆ. ಅಲ್ಲೇನು ಅಂತಂದರೆ, ಕೇಸು ಹೇಳಿರ್ತೀನಿ, ಯಾರು ಆಸಕ್ತಿ ಇರ್ತಾರೋ ಅವ್ರು ತಿಳ್ಕೊಬೋದು. ಗಾಯತ್ರಿ ವರ್ಸಸ್ ಗಿರೀಶ್ ಗಿರೀಶ್ ಅಂತ ಒಂದು ಪ್ರಕರಣ ಬಂತು, ಗಾಯತ್ರಿ ವರ್ಸಸ್ ಗಿರೀಶ್ ಅಂತ. ಅದರಲ್ಲಿ A I R two thousand sixteen S C thirty five fifty nine ಅಂತ, ಯಾರು ನಮ್ಮ ಸ್ನೇಹಿತರಿದ್ದಾರೆ ಅವ್ರು ಬರ್ಕೋಬೋದು.
ಇದರಲ್ಲಿ ಅದನ್ನು ಹೇಳೋ ಅಂಥ ಸಂದರ್ಭ ಬಂದಾಗ ಉತ್ತಿಷ್ಟ ಜಾಗ್ರತ ಅಂತ ಒಂದು ನಮ್ಮ BHAGAVATHGEETHE ಶ್ಲೋಕ. ಇದು ಎಷ್ಟು ಪುರಾತನವಾದ ಗ್ರಂಥ, ಇವತ್ತಿಗೂ ಹೇಗೆ ಅಪ್ಲಿಕಬಲ್ ಅನ್ನೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಉತ್ತಿಷ್ಟ ಜಾಗ್ರತ ಅಂತಂದರೆ one the law helps a diligent and not the negligent ಅಂತ ಒಂದು ಕಾನೂನು. ಹಕ್ಕುಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಅಂಥವನನ್ನು ಸಹಾಯ ಮಾಡುತ್ತೆ ಅಂತ. ಆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನವರು ಅದನ್ನು ಹೇಳ್ತಕ್ಕಂಥ ವಿಚಾರ ಬಂದಾಗ ಈ ಉತ್ತಿಷ್ಟ ಜಾಗ್ರತ ಅಂತಕ್ಕಂಥ ಏನು BHAGAVATHGEETHE ಭಾಗ ಇತ್ತು ಅದನ್ನು ಉದ್ಧರಿಸಿ ಇದನ್ನು ತೀರ್ಮಾನ ಕೊಡ್ತಾರೆ. ಮೊದಲನೇದು. ಎರಡನೇದು, ಪಾವಿತ್ರತೆ ಕೇವಲ ಅದರ ಮೇಲೆ ಇಟ್ಟು ಸುಳ್ಳು ಹೇಳ್ತೀನಿ ಅಂತಂದರೆ ಅದಕ್ಕೆ ಪಾವಿತ್ರತೆನೇ ಮರ್ತು ಹೋಗುತ್ತೆ. ಯಾಕೆ ನಮ್ಗೆ ಅದನ್ನಲ್ಲಿ ಜನಮಾನಸದಲ್ಲಿ ಅದು ಬಂದ್ಬಿಡ್ತು ಅಂತಂದರೆ, ಈಗಲೂ ಜನರಲ್ಲಿ ನಂಬಿಕೆ ಏನಿದೆ ಅಂದರೆ BHAGAVATHGEETHE ಮುಟ್ಟಿದವನು ಸಳ್ ಸುಳ್ಳು ಹೇಳಲ್ಲ ಅನ್ನೋ ಭಯ ಇದೆ. ಅದನ್ನು ಮುಟ್ಟಿ ಸುಳ್ಳು ಹೇಳಲ್ಲ ಅಂದ್ಕೊಳ್ಳೋ ದೃಷ್ಟಿನ ಬಿಂಬಿಸ್ತಕ್ಕಂಥದ್ದು ಭಗವದ್ಗೀತೆಯ ಒಂದು ಔನ್ನತ್ಯವನ್ನು ತೋರಿಸೋದಕ್ಕೆ ಸ್ಕ್ರಿಪ್ಟ್ ರೈಟರ್ ಸಿನಿಮಾದಲ್ಲಿ ಆ ಥರ ಮಾಡ್ತಾರೆ. ತಾವು ನೋಡಿ, ಭಗವದ್ಗೀತೆನೇ ಯಾಕೆ ಅಂತಂದರೆ ಅಷ್ಟು ಜನಗ ಮಾನಸದಲ್ಲಿ ಭಯ ಇತ್ತು ಅವ್ರಿಗೆ, ಇದನ್ನ ಮಟ್ಟು ಸುಳ್ಳು ಹೇಳೋದಂತ. ಏಯ್ ನೋಡು, ನಿನ್ನಾಣೆ ಅಂದರೆ ನಿನ್ನಾಣೆ ಬೇಕಾಗಿಲ್ಲ ನನಗೆ, ನಿಮ್ಮ ತಾಯಿ ಆಣೆ ಹಾಕು ಅಂತಾರೆ. ಯಾಕೆ ತಾಯಿ ಆಣೆ ಹಾಕು ಅಂತಾರೆ ಅಂದರೆ ತಾಯಿ ಶ್ರೇಷ್ಠಳು ಅಂತ. ಆಣೆ ಪ್ರಮಾಣಗಳು ನಿಮಗೆಲ್ಲ ಗೊತ್ತಿದೆ ಎಷ್ಟರ ಮಟ್ಟಿಗೆ ಈಗಿನ ಯುಗದಲ್ಲಿ ಅದು.